ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ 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 ಹೋರಾಟ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. BTC ಕಂಪನಿಗೆ, BTC ಕಂಪನಿಗೆ, BTC ಕಂಪನಿಗೆ, BTC ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಬಂದು ಇಲ್ಲಿ ಏನೇನು ಮೋಸ ಆಗಿದೆ, ಏನೇನು ಚೀಟಿಂಗ್ ನಡೀತಾ ಇದೆ ಈ ಕಂಪ್ನಿ ವತಿಯಿಂದ ಅನ್ನೋದು ಪರಿಶೀಲಿಸಬೇಕು ಸರ್.
ಇಲ್ಲ ದುಡ್ಡು ಕೊಟ್ಟು ಮಾಡ್ಸ್ಯಾರ.
200 ಮೀಟರ್ 400 ಮೀಟರ್ ಇದಕ್ಕೆ ವಾರಸ್ದಾರರು ಹಳೆ ಗುಡಿ ಪೂಜಾರಿ ಮತ್ತೆ ಇವ್ರು ಯಾರ ಹೆಸರು ಐತಲ್ರಿ ಅವರ ವಾರಸ್ದಾರ ಅಂತ ಹೇಳಿ ಕೊಟ್ರ ಅವ್ರು ಮೆನ್ಷನ್ ಮಾಡ್ಬಿಟ್ರ.
ಮೆನ್ಷನ್ ಮಾಡ್ಯಾರ ಸರ್. ತೆಗೆದು ಹಾಕಿದ್ದಾರೆ.
ಸರ್, ಇದು 4 ತಿಂಗಳಾತ್ ಸರ್. ನಾವು ಇದು ನಾವು ಹುಟ್ಟಿದ್ದಿಲ್ಲಿನ ಎಷ್ಟೋ 100 ವರ್ಷ ಕಾಲಿಂದ ಗುಡಿ ಒಳಗೆ 2 ಗುಡಿ ಅದಾವ, ದುರ್ಗಮ್ಮ ಮರಿಯಮ್ಮ. 2 ಗುಡಿಗೆ ನಮ್ಮ ಪೂಜೆಗೆ ದಾರಿಯನ್ನು ಬಂದ್ ಮಾಡಿದ್ರು BTC ಕಂಪನಿಯವರು. ಅದು ದಾರಿ ತೆಗೆದು ಬಿಡ್ರಿ, ನಮಗೆ ಜಾತ್ರೆ ಮಾಡೋ ಅನುಕೂಲ ಮಾಡಿಕೊಡಂದ್ರೆ ನಾವು ತೆಗಿಯಲ್ಲ ಯಾವುದೇ ಕಾರಣಕ್ಕೂ, ನಿಮ್ದು ಇಲ್ಲಿ ಏನು ಇಲ್ಲ, ನಮ್ದು ಆಸ್ತಿ ಅದು, ನೀವು ಬರಬೇಡ್ರಿ ಅಂತಂದ್ರು. ಅದಕ್ಕೆ ನಾವು ಎಲ್ಲಾ ಕಡೆ ತಹಸೀಲ್ದಾರಿ ಮನೆಗೆ ಕೊಟ್ಟಿವಿ, DC ಮನೆಗೆ ಕೊಟ್ಟಿವಿ, ಅಲ್ಲಿಂದ್ರ ಕಂಪ್ನಿಯರಿಗೂ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ ಸರ್. ಅಂದ್ರೂ ಅದಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ ಅವರು. ರೆಸ್ಪಾನ್ಸ್ ಮಾಡ್ಲಾರ್ದಕ್ಕ ಈಗ ನಮ್ಮ ಜಾತ್ರೆ 13 ಫೆಬ್ರವರಿ 13 ಜಾತ್ರೆ ಐತೆ ಸರ್. ಅದ್ರೊಳಗೆ ನಮ್ಗೆ ಏನಾರ ದಾರಿ ಮಾಡ್ಕೊಡ್ರಿ ಅಂತೇಳಿ ನಾವು ಪ್ರತಿಭಟನೆ ಮಾಡಕತ್ತೀವಿ ಸರ್.
ನಿಮ್ಮಲ್ಲಿ ಸೂಕ್ತವಾದ ದಾಖಲಾತಿ ಅದ ಗುಡಿದೆಲ್ಲ?
ಗುಡಿ ದಾಖಲಾತಿ ಏನಿಲ್ಲ ಸರ್. ನಮ್ ಕಡೆ ಒಬ್ಬ ಪಂಚಾಯತಿ ಉತ್ತಾರ ಒಂದಿದೆ ಸರ್, ಪಂಚಾಯತಿಯಲ್ಲಿ ದಾಖಲೆ ಇದೆ. ಅದ ನಂತರ ಅದು ಮೊದ್ಲ ನಕ್ಷೆ ಇದ್ದಿದ್ದ ನಕ್ಷೆ ಚೇಂಜ್ ಆಗೈತೆ ಸರ್. ಅದನ್ನು ತೆಗಿಯಕತ್ತೀವಿ ಸರ್. ನಾವು ಬೆಂಗಳೂರು ಮಟ್ಟಕ್ಕೆ ನಾವು ಹೋಗಿವಿ, ಅದು ದಾಖಲಾತಿ ಸಮೇತ ಎಲ್ಲ ಕೊಡ್ತೀವಿ ಸರ್. ಗುಡಿ ಇರೋದು ಖಚಿತ ಅಲ್ಲಿ. ಮೊದ್ಲು ಯಾವ ಪುರಾಣ ಕಾಲದಿಂದ ಐತೆ ಸರ್, ಅದು ಒಂದು 100 ವರ್ಷ ಮ್ಯಾಗಿರ್ಬೇಕು ಕಂಪ್ನಿ ಬರಕಿದ್ ಮುಂಚೆ,
ಸಾವಿರಾರು ವರ್ಷ ಆತ್ ಬಿಡ್ರಿ
ಅದು ಇದ್ದಿದ್ದು. ಅದ ಕಾರಣಕ್ಕೆ ನಮ್ಗೆ ಅನ್ಯಾಯ ಆಗೈತೆ ಸರ್. ಅದಕ್ಕೆ ನಮಗ ಸೂಕ್ತವಾದ ಹೋಗಾಕ ದಾರಿ ರಸ್ತೆ ಮಾಡ್ಕೊಡ್ರಿ, ನಮಗ ಅಲ್ಲಿ ಪೂಜೆ ಮಾಡಕ್ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಸರ್. ಆಲ್ರೆಡಿ ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ, DC ಅವ್ರಿಗೆ ಕೊಟ್ಟಿದ್ವಿ, ಕಂಪ್ನಿಗೂ ಕೊಟ್ಟಿದ್ದೀವಿ, ಎಲ್ಲಾ ಕಡೆ ಕೊಟ್ಟಿದ್ದೀವಿ ಸರ್. ಅದಕ್ಕೆ ರೆಸ್ಪಾನ್ಸ್ ಇಲ್ದಾಕ ಈಗ ಇಲ್ಲಿ ಕುಂತೀವಿ ಸರ್.
ಈ ಪ್ರತಿಭಟನೆ ಎಷ್ಟು ದಿವಸ ಮುಂದುವರಿಸ್ತೀರಿ?
ಇದು ಎಲ್ಲಿವರೆಗೂ ನಮಗ ಬಂದ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೀವಿ ಸರ್.
ಅಲ್ಲಿ ಮಟ್ಟ ಇಲ್ಲೇ ಕುಂದಿರ್ತೀವಿ ಸರ್. ಜಾಗೀದಾರ ಆಸ್ತಿ ಅವೆಲ್ಲ ತಂಡದಾರಿಗೆ ಕೊಟ್ಟಿದ್ದಾವ ಜಾಗೀದಾರ.
ಅವ್ರ ಹೆಸರು ಮೇಲೆ ಆಗೈತ್ರಿ, ಇದು ಆಗಿಲ್ಲ.
ಅವರೆಲ್ಲ ಇವ್ರು ಹೊಳ್ಳಿ ಮಾಡ್ಕೊಂಡ್ ಸರ್. ಹೊಳ್ಳಿ ಏನು ಅವಕ್ಕ ಸೌಕರ್ಯನ ಕೊಡ್ತಾ ಇಲ್ಲ. ಹೊಲ ತಗೊಂಡ್ರು ಅವ್ರಿಗೆ ಕೆಲಸ ಇಲ್ಲ, ಮಗ್ಗಲ್ ಊರರಿಗೆ ಕೆಲ್ಸಕ್ಕೆ ತಗೊಳಾಗ್ತಿಲ್ಲ.
ಈ ಜಾಗ ಈ ಹೊಲ್ದಾಗ ಓಡಾಡಕತ್ತಾರ.
ಏನ ನೀರಿನ ಸಮಸ್ಯೆ ಇಲ್ಲಿ ನೀರಿನ ಪೌಡರ್ ಆದ್ರಾಗ ಕೆಮಿಕಲ್ ಮಿಕ್ಸ್ ಆಗಿ ನೀರ್ ಸರಿ ಇಲ್ಲ, ಎಲ್ಲ ಮೊಣಕಾಲ್ ಹಿಡಾಕತ್ತಾವ ಸರ್. ಇವ್ರು ಮಾಡೋ ಬ್ಲಾಸ್ಟಿಂಗ್ ಈಗ ಗಾಳಿಗ ವಾಯು ಮಾಲಿನ್ಯಗ
ಬ್ಲಾಸ್ಟಿಂಗ್.
ಜಸ್ಟ್ ಅದು ಆರ್ಬಾರ್ ಬಾಳ ದೊಡ್ಡದಾಗೈತಿ ದೇವನಂತ ಐತಿ.
ಅದು ಡಸ್ಟ್ ಆರ್ಬಾರ್ ನೋಡಿದ್ರ ಮ್ಯಾಗ ಎಷ್ಟ ಎತ್ತರಕ್ಕ ಆಕಾಶಕ್ಕೆ ಇದು ಐತಿ ಆರ್ಬಾರ್. ಜಾತ್ರೆ ಮಾಡಕ್ ಅನುಕೂಲ ಮಾಡ್ಕೊಡಕತ್ತೀವಿ. ಏ ನಾವ್ ದಾರಿನೇ ಬಿಡಾಗಿಲ್ಲ ನಿಮಗ, ನಿಮ್ದು ಗುಡಿನೇ ಇಲ್ಲ ಇಲ್ಲಿ ಅಂತ ಅಂತಾರ. ಮತ್ ನಾವ್ ಸ್ಥಳೀಯರು ಇದ್ದು ಅವ್ರೆಲ್ಲೇ ಬಾಂಬೆದಾಗ ಕುಂತು ಬಾಂಬೆಲಿದ್ದ ನಮಗ ಆಟ ಆಡಿಸ್ತಾರ. ನಾವ್ ಸ್ಥಳೀಯರು ಎಲ್ಲಿ ಹೋಗ್ಬೇಕು? ಕರ್ನಾಟಕ ಇದು ಕರ್ನಾಟಕದವ್ರು ಅಲ್ಲ, ಬಾಂಬೆದವ್ರು ಅವರು ಮಾಲಕ್ ಓನರ್. ಮತ್ ಬಾಂಬೆಲ ಅಲ್ಲಿದ್ದ ಅವ್ರು ನಮಗ ಆಟ ಆಡಿಸ್ತಾರಂದ್ರ ನಾವೇನ್ ಮಾಡ್ಬೇಕು? ಹಿಂಗ ಮುಂದುವರ್ಸಿದ್ರೆ ಹಿಂಗ ಎಷ್ಟು ದಿನ ಆಗತ್ತೆ, ಎಷ್ಟು ದಿನ ಇಲ್ಲೇ ಕುಂದಿರ್ತೀವಿ, ಹೋರಾಟ ಮುಂದುವರ್ಸ್ತೀವಿ, ಉಗ್ರವಾದ ಹೋರಾಟನೂ ಮಾಡ್ತೀರಿ ಮುಂದ.
ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ದಯವಿಟ್ಟು
ಇದಕ್ ಬಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಏನ್ ನ್ಯಾಯ ಕೊಡ್ಸಿ ನಮಗ್ ನ್ಯಾಯ ಕೊಡ್ಸಿದ್ರೆ ಚಲೋ ಆತ್ ಸರ್, ಇಲ್ಲ ಉಗ್ರವಾದ ಹೋರಾಟ ಮಾಡ್ಬೇಕಂತ ಮುಂದೆ ಡಿಸೈಡ್ ಮಾಡಿವ್ರಿ. ಎರಡು ಊರ್ ದೈವ ಕುಂತ.
30ರಿಂದ 40 ವರ್ಷ ಆಯ್ತು ಸರ್.
ಹಾಂ.
ದೇವಸ್ಥಾನ ಇರೋದು ಸಾವಿರಾರು ವರ್ಷ ಆಯ್ತು ಸರ್.
ಪುರಾತನ ಕಾಲದಿಂದ ಐತಿ.
ಮೊದಲಿಂದ ಐತೆ ಸರ್. ಕಂಪನಿ ಬಂದಿದ್ದು ಈಗ 30ರಿಂದ 40 ವರ್ಷ ಆಯ್ತು. ಆದ್ರೆ ಮುಖ್ಯವಾಗಿ ಗುಡಿ ದೇವಸ್ಥಾನ ಐತ್ರಿ, ದಾರಿ ಐತ್ರಿ, ಎಲ್ಲ ಐತೆ. ಅದಕ್ಕೆ ಈ ಕಂಪನಿಯವ್ರು ಈಗ ಆ ದೇವಸ್ಥಾನಕ್ಕೆ ಬರಾಕ ಜನರಿಗೆ, ಆ ದೇವಸ್ಥಾನಕ್ಕೆ ಎಲ್ಲಾ ಭಕ್ತರು ಬರಾರಿಗೆ ದಾರಿದ ತೊಂದರೆ ಮಾಡಿಬಿಟ್ಟಾರ, ದಾರಿ ಬಂದ್ ಮಾಡಿಬಿಟ್ಟಾರ ಸರ್. ದಾರಿ ಅದನ್ನ ಓಪನ್ ಮಾಡ್ಕಾರ ದಾರಿ ಎಲ್ಲ ಇದು ಮಾಡ್ಕೊಡು ಅಂದ್ರೆ ಅವರು ನಾವು ದಾರಿ ತೆಗೆದುಕೊಡೋಗಿಲ್ಲ, ಆ ಗುಡಿ ದೇವಸ್ಥಾನ ಇಲ್ಲ, ಆ ದೇವಸ್ಥಾನ ಇರೋದು ನಮ್ಮ ಏರಿಯಾದಲ್ಲಿ ಐತ, ನಮ್ಮ ಜಾಗದಲ್ಲಿ ಐತ, ಅದನ್ನ ನಾವು ತೆಗೆದುಕೊಡೋಗಿಲ್ಲ ಅಂದಲ್ಲಿ ನಾವು ಪ್ರತಿಭಟನೆ ನಾವು ಮಾಡಾಕತ್ತೀವಿ ಸರ್. ಈ ಪ್ರತಿಭಟನೆ ನಮ್ಗೆ ಆ ದೇವಸ್ಥಾನದ 2 ಎಕರೆ 3 ಎಕರೆ ದೇವಸ್ಥಾನ ಜಾಗ ಐತ್ರಿ ಸರ್. ಆ ಜಾಗನೂ ನಮ್ಗೆ ಖುಲ್ಲಾ ಆಗ್ಬೇಕು, ದಾರಿನೂ ನಮ್ಗೆ ಮಾಡಿಕೊಡ್ಬೇಕು. ಈ ಎರಡು ತಾಂಡದ ನಮ್ಮ ಹಿರಿಯರು ಆತ, ನಾಯಕರಾತ್ರು, ಕಾರ್ಬಾರಿ ಆತ್ರು, ಯುವಕರಾದ್ರು ಎಲ್ಲಾರು ಬಂದು ನಾವು ಪ್ರತಿಭಟನೆ ನಾವು ಮಾಡಾಕತ್ತೀವಿ. ಇವತ್ತಿನಿಂದ ಚಾಲು ಮಾಡೀವಿ ಸರ್ ಪ್ರತಿಭಟನೆ. ಇವತ್ತಿನಿಂದ ಚಾಲು ಮಾಡಿ ನಮ್ಗೆ ನ್ಯಾಯ ಸಿಗತ್ತ ನಾವು ಪ್ರತಿಭಟನೆ ಹಂಗ ಮುಂದುವರಿಸ್ತೀವಿ ಸರ್.
ಎಷ್ಟು ದಿವಸ ಆತ್ರಿ ಅವ್ರು ಕೇಳಕತ್ತಿ ಕಂಪ್ನಿಯವ್ರಿಗೆ ನೀವು?
ಕಂಪ್ನಿ ಕೇಳಾಕತ್ತಿಂದ 2ರಿಂದ 3 ತಿಂಗಳಾಗ್ತದ ಸರ್. ನಾವು ಕೇಳಾಕತ್ತೀವಿ 4 ತಿಂಗಳಾತ ಸರ್. ಹೋಗಿ ಒಂದ್ 3-4 ಸಲ ತಹಸೀಲ್ದಾರ್ ಮನವಿ ಕೊಟ್ಟಿವಿ, PSIಗ, CPIಗ, DC ಅವ್ರೀಗ ಎಲ್ಲರಿಗೂ ಮನವಿ ಕೊಟ್ಟಿವಿ ಸರ್. ಅವರು ಬಂದಿದ್ರು ಸರ್. ಅವ್ರ ಮುಂದೆ ದಾರಿ ತೆಗೆದು ಕೊಡ್ತೀವಿ ಅಂತ ಹೇಳೋದು ಮತ್ತೆ ಇನ್ನ ಅದ ಪದಾರಿ ಸರ್, ಅದೇ ರೆಕಾರ್ಡ್. ಮತ್ತೆ ಅದಕ್ಕ ಇದು ನಮ್ಗೆ ನ್ಯಾಯ ಸಿಗತ್ತಾನ ಹಂಗ ಇದು ಪ್ರತಿಭಟನೆ ಮುಂದೆ ಹಂಗ ಹರಿಸ್ತೀವಿ ಸರ್, ಮುಂದೆ ಹಂಗ ಇದು ಆಗುತ್ತೆ ಮಾಡ್ತೀವಿ ಅಂತ ಇದೊಂದು
ಇದೊಂದಿನ ದೊಡ್ಡ ಹೋರಾಟ ಆಗತ್ತೆ.
ಅಲ್ಲ, ಇಷ್ಟು ವರ್ಷ ಆದ್ರೂ ಜಾತ್ರೆ ಆಗೈತೆ.
ಜಾತ್ರೆ ಪ್ರತಿ ವರ್ಷ ಮಾಡ್ಕೊಂಡ್ ಬಂದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಪ್ರತಿ ಸಲ ಮಾಡ್ಕೊಂಡ್ ಬಂದೀವಿ, ಪ್ರತಿ ಸಲ ಜಾತ್ರೆ ಮಾಡ್ಕೊಂಡ್ ಬಂದೀವಿ. ಆ
ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ಕೊಂಡ್ ಬಂದಿರಿ?
ಆಗ್ಲೇ ಒಂದ್ 500-1000 ವರ್ಷ ಆತ್ರಿ ಸರ್ ನಾವು ಮಾಡ್ಕೊಂಡ್ ಬರಕತ್ತಿದ್ದೆ.
ಹ್ಮ್.
500ರಿಂದ 1000 ವರ್ಷ ಮ್ಯಾಗ ಆತ್ರಿ ನಾವು ಜಾತ್ರೆ ಮಾಡ್ಕೊಂಡ್ ಬರಾಕತ್ತೀವಿ. ಈಗಿಂದ ಅಲ್ರಿ ಸರ್ ಅದು.
ಮತ್ತ ಅವಾಗ
ಆದ್ರೂ ನಮ್ಮ ಆ ಇದರಲ್ಲಿ ಪಂಚಾಯತಿ ದಾಖಲೆದಲ್ಲಿ 200 ಮೀಟ್ರು 400 ಮೀಟರ್ ಐತೆ ಸರ್ ಪಂಚಾಯತಿ ದಾಖಲೆದಾಗ, ಪಂಚಾಯತಿ ಉತ್ತಾರದಾಗ.
ಪಂಚಾಯತಿ ಉತ್ತಾರ.
ಅದನ್ನ ತಿದ್ದುಪಡಿ ಮಾಡ್ಬಿಟ್ಟಾರ ಸರ್ ಅವರು.
ಹ್ಞೂ.
ಈಗ ಮೊದ್ಲಿಂದ ಓಲ್ಡ್ ಉತ್ತಾರ ಇದ್ದಿದ್ದ ಮ್ಯಾಪ್ನಾಗ ಗುಡಿ ಐತೆ ಸರ್. ಆ ನಂತರ ಒಂದು ಮ್ಯಾಪ್ ಚೇಂಜ್ ಮಾಡ ಮತ್ತೆ ಬೇರೆ ಹೊಸ ಉತ್ತ ಇದು ಮ್ಯಾಪ್ ಚೇಂಜ್ ಮಾಡ್ಯಾರ ಸರ್ ಅವರು. ಆ ಮ್ಯಾಪ್ನಾಗ ಗುಡಿ ಕಾಣಿಸಿಲ್ಲ ಸರ್ ಈ ಹೊಸ ಮ್ಯಾಪ್ನಾಗ.
ಮತ್ತು ಗುಡಿ ಇದ್ರೂ ಕೂಡ ಲೀಸ್ ಮತ್ತು ಯಾವ ರೀತಿ ಆಯಿತು? ನಿಮ್ಮ ಆ ಟೈಮ್ನಾಗ ನೀವು ಕೇಳಲಿಲ್ಲೇನ್ರಿ ಇದು ಕಂಪ್ನಿ ಮಾಡತ್ನಾಗ?
ಆ ಹೊತ್ನಾಗ ನಾವು ಅಷ್ಟು ಅದು
ಅವ್ರೇನಕ್ಕೂ ಅವಾಗ ಆಡ್ತಾರ ಮಾಡಿಲ್ಲ ಸರ್.
ನಮ್ಗೆ ಏನ್ ತೊಂದರೆ ಕೊಟ್ಟಿಲ್ಲ ರೀ.
ಅವಾಗ ಏನು ತೊಂದರೆ ಕೊಟ್ಟಿಲ್ಲ ಅವಾಗ ಸರ್, ನಮ್ಗೆ ತೊಂದರೆ ಕೊಟ್ಟಿಲ್ಲ ಅವಾಗ.
ನಮ್ಗೆ ತೊಂದರೆ ಕೊಟ್ಟಿಲ್ಲ ಅವರು.
ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ನಮಗೂ ಅವ್ರಿಗೆ ಏನು ಬಂದಿಲ್ಲ.
ಅವ್ರಿಗೆ ನಮಗೆ ಏನು ಬಂದಿಲ್ರಿ.
ಇನ್ನೂರಿಗೆ ಆದ್ರೆ ಆ ಕಂಪ್ನಿ ಯಾರು ನಮ್ಮ ಯಾರು ತಂಡದಾರು 1 ರೂಪಾಯಿ ಕೇಳಕ್ ಹೋಗಿಲ್ಲ.
ನಮ್ಗೇನ್ ಸಹಾಯ ಮಾಡಿಲ್ರಿ ಅವರು.
ಏನು ದೇಣಿಗೆ ಏನು ಕೇಳಿಲ್ಲ ಅವ್ರ ಕಡೆ, ಏನು ಮಾಡಿಲ್ಲ ಸರ್. ಅದಕ್ಕೆ ನಾವು ಈಗ ಪ್ರತಿಭಟನೆ, ನಮ್ಗ ಗುಡಿ ಎಲ್ಲ ಗುಡಿ ಇಲ್ಲ ದಾರಿ ಇಲ್ಲ ಅಂತ ಬಂದ್ ಮಾಡ್ಯಾರ. ಅದಕ್ಕೆ ನಾವು ಪ್ರತಿಭಟನೆ ಮುಂದುವರ್ಸಾಕ್ತೀವಿ ಸರ್.